ಗೆಳೆಯರೇ ಮತ್ತು ಗೆಳತಿಯರೇ, ಈ ಬದುಕು ಅನ್ನೋದು ದೇವರು ಕೊಟ್ಟ ವರ. ಆದ್ರೆ ಕೆಲವು ಸಾರಿ ಇದು ಬಹಳ ಜನಕ್ಕೆ ಶಾಪ ಕೂಡ ಆಗ್ಬಿಡುತ್ತೆ. ಇನ್ನು ಸದ್ಯಕ್ಕೆ ನಾನು ಈಗ ಈ ಮಾತನ್ನು ಹೇಳಲು ಕಾರಣ, ನೀವೆಲ್ಲ ಆರಾಧಿಸುವ ಸೂಪರ್ ಸ್ಟಾರ್ಸ್, ಶ್ರೀಮಂತರು, ಅವ್ರಿಗೇನಪ್ಪಾ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಬೇಕಾದಷ್ಟು ಆಸ್ತಿ ಇದೆ ಎನ್ನುವ ಜನಮೆಚ್ಚಿದ ಹೀರೋ ಹೀರೋಯಿನ್ಗಳು ಮತ್ತು ಅವರಿಗಿರುವ ಪ್ರಾಣ ಹೋಗುವ ಮನಃಶಾಂತಿ ಇಲ್ಲದ ಹಾಗೆ ಮಾಡಿರುವ ನೆಮ್ಮದಿ ಕಿತ್ತುಕೊಂಡಿರುವ ಕಾಯಿಲೆಗಳ ಬಗ್ಗೆನೆ. ಕೆಲವರಂತೂ ಇದರಿಂದ ತಮ್ಮ ಬದುಕನ್ನೇ ಹಾಳು ಮಾಡಿಕೊಂಡಿದ್ದಾರೆ, ನೆಮ್ಮದಿ ನಿದ್ರೆನ ಕಳೆದುಕೊಂಡಿದ್ದಾರೆ. ಇನ್ನೂ ಕೆಲವರು ಮದುವೆ ಕೂಡ ಆಗಿಲ್ಲ. ಹಾಗಾದ್ರೆ ಅವ್ರು ಯಾರು, ಅವರಿಗಿರುವ ಸಮಸ್ಯೆಗಳಾದ್ರೂ ಎಂತಹದ್ದು? ಇವತ್ತಿನ ವಿಡಿಯೋದಲ್ಲಿ ಸಲ್ಮಾನ್ ಖಾನ್ ಜೀವನ ಹಾಳಾಗಿ ನೆಮ್ಮದಿ ಕಳೆದುಕೊಂಡಿದ್ದು ಯಾರಿಂದ, ರವಿಚಂದ್ರನ್ ಸಿನಿಮಾಗಳು ಸೋತು ಫುಲ್ ಲಾಸ್ ಆಗಿ ದೇಹ ವಿಪರೀತ ದಪ್ಪ ಆಗಲು ಕಾರಣ ಏನು, ಪ್ರೀತ್ಸೆ ಸಿನಿಮಾದ ನಟಿ ಸೊನಾಲಿ ಬೇಂದ್ರೆ ಪರಿಸ್ಥಿತಿ ಈಗ ಎಲ್ಲಿಗೆ ಬಂದು ನಿಂತಿದೆ, ಅಮಿತಾಬ್ ಬಚ್ಚನ್ ತನ್ನ ಪರಿಸ್ಥಿತಿಯನ್ನು ಹೇಳ್ಕೊಂಡು ಕಣ್ಣೀರ್ ಹಾಕಲು ಕಾರಣ ಏನು, ಪ್ರಭಾಸ್ ಹಬ್ಬಬ್ಬ ಅಂದ್ರೆ ಇನ್ನು ಎಷ್ಟು ವರ್ಷ ಬದುಕ್ಬೋದು ಎಂಬ ಎಲ್ಲ ಆಸಕ್ತಿ ಭರಿತ ಕುತೂಹಲದಾಯಕ ರೋಚಕ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ರೀತಿ ತಮಗಿರುವ ಕಾಯಿಲೆಗಳಿಂದ ತಮ್ಮ ಸ್ಟಾರ್ಡಮ್ನ ಕಳೆದುಕೊಂಡು ಜೀವನ ಹಾಳು ಮಾಡಿಕೊಂಡಿರೋರ ಲಿಸ್ಟ್ ನಲ್ಲಿ ಮೊದಲಿಗೆ ಬರೋದೇ ಕನ್ನಡದ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್. ಈ ರವಿಚಂದ್ರನ್ ಬಗ್ಗೆ ಯಾರು ಗೊತ್ತಿಲ್ಲ ಹೇಳಿ? ಆದ್ರೆ ಇದ್ದಕ್ಕಿದ್ದ ಹಾಗೆ ಎರಡ್ ಸಾವಿರನೇ ಇಸ್ವಿಯ ನಂತರ ರವಿಚಂದ್ರನ್ ತೂಕದಲ್ಲಿ ಬಹಳನೇ ವ್ಯತ್ಯಾಸಗಳಾಗಿ ದೇಹ ತುಂಬಾ ವಿಪರೀತವಾಗಿ ದಪ್ಪ ಆಗಿ ಅದರಿಂದ ಹೊಟ್ಟೆ ಕೂಡ ಜಾಸ್ತಿಯಾಗಿ ತಮಗಿದ್ದ ಸ್ಟಾರ್ಡಮ್ನ ಪೂರ್ತಿಯಾಗಿ ಕಳೆದುಕೊಂಡ್ರು. ಒಂದು ಅರ್ಥದಲ್ಲಿ ಇವರ ಸಿನಿಮಾನ ಸಂಪೂರ್ಣವಾಗಿ ಜನ ನೋಡದನ್ನೇ ನಿಲ್ಲಿಸಿದ್ರು ಅಂದ್ರೂ ತಪ್ಪಿಲ್ಲ. ಆದ್ರೆ ಅದಕ್ಕೆ ಕಾರಣವಾಗಿದ್ದು ರವಿಚಂದ್ರನ್ ಕಲಾವಿದ ಎಂಬ ಸಿನಿಮಾದಲ್ಲಿ ಕುದುರೆ ಓಡಿಸಲು ಹೋಗಿ ಕುದುರೆಯಿಂದ ಬಿದ್ದು ಸಂಪೂರ್ಣವಾಗಿ ಅವರ ಬೆನ್ನಿನ ಮೂಳೆಯನ್ನ ಮುರಿದುಕೊಂಡಿದ್ದು. ರವಿಚಂದ್ರನ್ ದೈಹಿಕ ಚಟುವಟಿಕೆಗಳನ್ನ ಯಾವುದನ್ನೂ ಮಾಡೋದಕ್ಕೆ ಆಗದೆ ದೇಹ ದಪ್ಪ ಆಗಿ ಆ ನೋವಿನಿಂದ ತೊಂದರೆ ಅನುಭವಿಸುತ್ತಾ ಅದರಿಂದ ಆಚೆ ಬರಲು ಆಗದೆ ಪೇನ್ ಕಿಲ್ಲರ್ ಮಾತ್ರೆಗಳನ್ನ ಬಳಸಿದ್ದರಿಂದ ರವಿಚಂದ್ರನ್ ಮೈ ದಪ್ಪ ಆಯಿತು ಮತ್ತು ಈಗಲೂ ಬೆನ್ನು ನೋವು ರವಿಚಂದ್ರನ್ಗೆ ತುಂಬಾನೇ ಇದೆ. ಇನ್ನು ನಂತರ ಈ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟನೆ ಶಿವರಾಜ್ ಕುಮಾರ್. ಈ ಶಿವರಾಜ್ ಕುಮಾರ್ಗೆ ಕಳೆದ ವರ್ಷ ಮೂತ್ರಕೋಶದಲ್ಲಿ ಕ್ಯಾನ್ಸರ್ ಆಗಿ ಆದ್ದರಿಂದ ಶಿವರಾಜ್ ಕುಮಾರ್ ಅಮೆರಿಕಾಗೆ ಹೋಗಿ ಫ್ಲೋರಿಡಾದಲ್ಲಿ ಕ್ಯಾನ್ಸರ್ ಆಸ್ಪತ್ರೆಗೆ ಸೇರಿ ಐದರಿಂದ ಏಳು ಆಪರೇಷನ್ ಮಾಡಿಸಿಕೊಂಡು ನಂತರ ಸಂಪೂರ್ಣವಾಗಿ ಕ್ಯಾನ್ಸರ್ ಇಂದ ಆಚೆ ಬಂದು ಮೂರ್ನಾಲ್ಕು ತಿಂಗಳವರೆಗೆ ರೆಸ್ಟ್ ತೆಗೆದುಕೊಂಡು ಈಗ ಮತ್ತೆ ಶೂಟಿಂಗ್ಗೆ ಮರಳಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಧೂಮಪಾನ ಮತ್ತು ಮದ್ಯಪಾನ ಮಾಡೋಗಿಲ್ಲ ಅಂತ ಡಾಕ್ಟರು ಶಿವರಾಜ್ ಕುಮಾರ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ ರೆಗ್ಯುಲರ್ ಆಗಿ ಚೆಕಪ್ ಆಗ್ತಾ ಇರಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಆದ್ದರಿಂದ ಆಗಾಗ ಶಿವರಾಜ್ ಕುಮಾರ್ ಇಲ್ಲೇ ಬೆಂಗಳೂರಿನ ಹಾಸ್ಪಿಟಲ್ ನಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇರ್ತಾರೆ.
ಇನ್ ಪ್ರಭಾಸ್ ಕೂಡ ಇದೇ ರೀತಿಯ ದೈಹಿಕ ಸಮಸ್ಯೆಗಳಿಂದ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಈ ಪ್ರಭಾಸ್ ಬಹಳ ಹಿಂದೆ ಬಾಹುಬಲಿ ಶೂಟಿಂಗ್ ಸಮಯದಲ್ಲಿ ಆಕ್ಷನ್ ಸೀನ್ ಒಂದರಲ್ಲಿ ಬಿದ್ದು ಅವರ ಮೊಣಕಾಲಿಗೆ ಗಾಯ ಆಗಿ ಕಾಲ್ನಲ್ಲಿ ಲಿಗಮೆಂಟ್ ಟೇರ್ ಆಗಿ ಅದು ಬಹಳನೇ ಸಮಸ್ಯೆ ಆಗಿತ್ತು. ಆನಂತರ ಅದಕ್ಕಾಗಿ ಪ್ರಭಾಸ್ ವಿದೇಶಕ್ಕೆ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಂಡು ಅಲ್ಲೇ ಆಪರೇಷನ್ ಕೂಡ ಮಾಡಿಸ್ಕೊಂಡಿದ್ರು. ಆದ್ರೆ ಆದ್ರೂ ಕೂಡ ಆ ನೋವು ಕಡಿಮೆ ಆಗಲಿಲ್ಲ. ಕಾರಣ ಬ್ರೇಕ್ ಇಲ್ಲದ ಶೂಟಿಂಗ್ಗಳು ಮತ್ತು ಸಿನಿಮಾಗಳ ಚಿತ್ರೀಕರಣದ ಸಮಯದಲ್ಲಿ ಅತಿಯಾದ ದೈಹಿಕ ಚಟುವಟಿಕೆ. ಇದರಿಂದ ಪ್ರಭಾಸ್ ಮಾನಸಿಕವಾಗಿ ಶಾರೀರಿಕವಾಗಿ ಕುಗ್ಗಿ ಪ್ರಭಾಸ್ಗೆ ಈಗ ಕೂದಲು ಕೂಡ ಸಂಪೂರ್ಣವಾಗಿ ಉದುರಿ ಹೋಗಿದೆ. ಆದರೂ ಕೂಡ ಪ್ರಭಾಸ್ ಈ ಸಮಸ್ಯೆಯಿಂದ ಆಚೆ ಬಂದಿಲ್ಲ. ಇನ್ ಸಲ್ಮಾನ್ ಖಾನ್ ಕುರಿತಾಗಂತೂ ನಾನು ನಿಮಗೆ ಹೇಳೋದೇ ಬೇಕಿಲ್ಲ. ಈತ ಬಾಲಿವುಡ್ನ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್. ವಯಸ್ಸು ಅರವತ್ತು ವರ್ಷ ಆದ್ರೂ ಮದುವೆ ಆಗಿಲ್ಲ. ಇದರಿಂದ ನಿಮ್ಮ ಮದುವೆ ಇನ್ಯಾವಾಗ ಎಂಬ ಪ್ರಶ್ನೆಗಳನ್ನ ಈಗಲೂ ಜನ ಕೇಳ್ತಾ ಇದ್ದಾರೆ. ಆದ್ರೆ ಇಷ್ಟು ವರ್ಷಗಳ ಕಾಲ ಇದಕ್ಕೆ ಕಾರಣನೇ ಹೇಳದ ಸಲ್ಮಾನ್ ಖಾನ್ ಈ ಸಾರಿ ಮಾತ್ರ ತಾನು ಯಾಕೆ ಮದುವೆ ಆಗುತ್ತಿಲ್ಲ ಎಂಬುದರ ಬಗ್ಗೆ ಕಾರಣ ಹೇಳಿದ್ದಾರೆ. ರೀಸೆಂಟ್ ಆಗಿ ಕಪಿಲ್ ಶರ್ಮನ ಕಾಮಿಡಿ ಶೋನಲ್ಲಿ ಕಾಣಿಸಿಕೊಂಡ ಸಲ್ಮಾನ್ ಖಾನ್ಗೆ ನಿಮ್ಮ ಮದುವೆ ಇನ್ಯಾವಾಗ ಅಂತ ಜನ ಕೇಳಿದಾಗ ಅದಕ್ಕೆ ಸಲ್ಮಾನ್ ಖಾನ್ ನನಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ಗಳು ಇದೆ ಅಂತ ಹೇಳಿದ್ದೆ ಅಲ್ಲದೆ ಟ್ರಿಜಿಮಿನಲ್ ನ್ಯೂರಾಲಜಿ ಎಂಬ ಕಾಯಿಲೆ ಕೂಡ ಇದೆ ಅಂತ, ಇದರಿಂದ ನನ್ನ ಮುಖದಲ್ಲಿ ವಿಪರೀತವಾದ ನೋವು ಬಂದು ಮಾನಸಿಕವಾಗಿ ಆರೋಗ್ಯದ ಮೇಲೆ ತುಂಬಾನೇ ಪ್ರಭಾವ ಬೀರ್ತಾ ಇದೆ. ಈ ನೋವು ತುಂಬಾ ಭಯಂಕರ ವಿಪರೀತವಾಗಿದ್ದು ಮನಃಶಾಂತಿ ಅನ್ನೋದೇ ಇಲ್ಲ, ನಿದ್ರೆ ಕೂಡ ಅಷ್ಟಕ್ಕಷ್ಟೇ. ಇದಿಷ್ಟೇ ಅಲ್ಲದೆ ಈ ರೋಗದಿಂದ ತಲೆಯಲ್ಲಿರುವ ಮೆದುಳಿನ ರಕ್ತ ನಾಳಗಳು ಕೂಡ ಊದ್ಕೊಂಡು ಯಾವಾಗ ಒಡೆದು ಹೋಗುತ್ತೋ ಅಂತ ತಿಳಿಯದ ಪರಿಸ್ಥಿತಿ ಇದೆ. ಇದರಿಂದ ಮೆದುಳಿನಲ್ಲಿ ರಕ್ತಸ್ರಾವವಾಗುವ ಅವಕಾಶ ಕೂಡ ಇದೆ. ನಾನಿಷ್ಟು ದೈಹಿಕವಾಗಿ ಹಿಂಸೆಯನ್ನ ಅನುಭವಿಸುತ್ತಾ ಇರುವಾಗ ಮದುವೆ ಏಕೆ ಬೇಕು ಅಂತ ಸಲ್ಮಾನ್ ಖಾನ್ ಕೇಳಿದ್ದು, ನನಗಿರುವ ಕಾಯಿಲೆಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಇನ್ ಅಮಿತಾಬ್ ಬಚ್ಚನ್ ಇವರು ಬಾಲಿವುಡ್ ಮಾತ್ರ ಅಲ್ಲದೆ ಇಡೀ ಭಾರತದಾದ್ಯಂತ ಇರುವ ಎಲ್ಲಾ ಪ್ರೇಕ್ಷಕರಿಗೂ ಚಿರಪರಿಚಿತ. ಇವರಿಗೆ ಭಾರತದ ತುಂಬಾ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಅಮಿತಾಬ್ ಬಚ್ಚನ್ ಈಗ ಎಂಬತ್ತ ಎರಡು ವರ್ಷ ವಯಸ್ಸು, ಆದರೂ ಕ್ರೇಜ್ ಮಾತ್ರ ಕಡಿಮೆ ಆಗಿಲ್ಲ. ಈಗಲೂ ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾಗಳಲ್ಲಿ ನಟಿಸುತ್ತಾ ಇರ್ತಾರೆ. ಆದ್ರೆ ಈ ಅಮಿತಾಬ್ ಬಚ್ಚನ್ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ಕೂಲಿ ಸಿನಿಮಾದ ಆಕ್ಷನ್ ಸನ್ನಿವೇಶದಲ್ಲಿ ನಟಿಸಬೇಕಾದ್ರೆ ಅವರ ಹೊಟ್ಟೆಗೆ ಬಲವಾಗಿ ಒಡೆತ ಬಿದ್ದು ರಕ್ತಸ್ರಾವವಾಗಿ ದೇಹದಲ್ಲಿ ರಕ್ತದ ಕೊರತೆಯಾಗಿ ದಾನಿಗಳು ಕೊಟ್ಟ ರಕ್ತದಲ್ಲಿ ಬೇರೆ ಗುಂಪಿನ ರಕ್ತ ಮೈ ಸೇರಿದ್ದರಿಂದ ಹೆಪಟೈಟಿಸ್ ಬಿ ಎಂಬ ಕಾಯಿಲೆ ಬಂದು, ಜೊತೆಗೆ ಮಯೋಸ್ಥೆನಿಯಾ ಗ್ರಾವಿಸ್ ಎಂಬ ಆಟೋ ಇಮ್ಯುನಿಟಿ ಡಿಸಾರ್ಡರ್ ಕೂಡ ಬಂತು. ಇದರಿಂದ ನ್ಯೂರೋ ಮಸ್ಕುಲ್ ಜಂಕ್ಷನ್ ಅಟ್ಯಾಕ್ ಆಗಿದ್ದರಿಂದ ಮಸಲ್ ಮತ್ತು ನರ್ವ್ಸ್ಗೆ ಮಧ್ಯೆ ಇರುವ ಕನೆಕ್ಷನ್ ಕಟ್ಟಾಗಿ ಕಣ್ಣು ಡ್ರೈ ಆಗಿ ಕಣ್ಣಿನ ಮುಂದೆ ಇರೋದೆಲ್ಲ ಡಬಲ್ ಡಬಲ್ ಆಗಿ ಕಾಣಿಸ್ತಾ ಇತ್ತು. ಇದರಿಂದ ಸರಿಯಾಗಿ ಸಿನಿಮಾಗಳಲ್ಲಿ ನಟಿಸಲು ಆಗದೆ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಇದರಿಂದಾನೇ ಸಿನಿಮಾಗಳಲ್ಲಿ ನಟಿಸುವುದನ್ನ ಬಿಟ್ಟು ಬಿಡಬೇಕು ಅಂತ ಅಂದ್ಕೊಂಡೆ. ಆದ್ರೆ ಆಗ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು ನನಗೆ ಧೈರ್ಯ ಹೇಳಿ ನನ್ನ ಉಳಿಸಿದ್ರು. ಈಗಲೂ ಕೂಡ ಇದಕ್ಕಾಗಿ ನಾನು ರೆಗ್ಯುಲರ್ ಆಗಿ ಮೆಡಿಸಿನ್ ನ ತೆಗೆದುಕೊಳ್ತಾ ಇರ್ತೀನಿ ಅಂತ ತಮ್ಮ ನೆಚ್ಚಿನ ಕೌನ್ ಬನೇಗಾ ಕ್ರೋರ್ಪತಿ ಶೋನಲ್ಲಿ ಇದೀಗ ಹೇಳ್ಕೊಂಡಿದ್ದಾರೆ. ಇನ್ನು ಸಮಂತಾ ಭಾರತದ ಸ್ಟಾರ್ ಹೀರೋಯಿನ್, ಫೇಮಸ್ ನಟಿ, ಸುರಸುಂದರಿ. ಆರಂಭದಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಮಂತಾ ಮುಟ್ಟಿದ್ದೆಲ್ಲ ಚಿನ್ನ. ಈಕೆ ನಟಿಸಿದ ಚಿತ್ರಗಳೆಲ್ಲ ಹಂಡ್ರೆಡ್ ಡೇಸ್. ಆದ್ರೆ ಅದ್ಯಾವಾಗ ಈಕೆ ಆ ನಾಗಚೈತನ್ಯನ ಮದುವೆ ಆಗಿ ಆತನಿಂದ ದೂರ ಆದ್ಲೋ ಆಗಿನಿಂದ ಈಕೆ ಪರಿಸ್ಥಿತಿ ಚಿಂತಾಜನಕವಾಗಿ ಮಯೋಸೈಟಿಸ್ ಎಂಬ ಕಾಯಿಲೆ ಬಂದು ಸಮಂತಾನಲ್ಲಿ ತುಂಬಾ ಚೇಂಜಸ್ ಆಗಿದೆ. ಇದೊಂದು ಆಟೋ ಇಮ್ಯುನಿಟಿ ಡಿಸಾರ್ಡರ್. ಇದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಬಂದು ಶರೀರನ ಇದು ತುಂಬಾನೇ ವೀಕ್ ಮಾಡಿ ನಡೆಯಲು ಸಹ ಆಗದೆ ಮಾಂಸಖಂಡದಲ್ಲಿ ಊತ ಬಂದು ಬಲಹೀನವಾಗಿ ಚಿಕ್ಕ ಚಿಕ್ಕ ಕೆಲಸ ಮಾಡಲು ಆಗದೆ ಆಯಾಸವಾಗಿ ಚರ್ಮದ ಮೇಲೂ ಸುಕ್ಕಾಗಿ ತುಂಬಾ ಸೀರಿಯಸ್ ಆಗಿ, ಅಷ್ಟೇ ಅಲ್ಲ ಈ ರೋಗದಿಂದ ಮಾಂಸಖಂಡಗಳ ಮೇಲೂ ಪ್ರಭಾವವಾಗಿ ನಡು, ಭುಜ, ತಲೆ ಹಿಂಬದಿಯಲ್ಲಿ ವಿಪರೀತವಾದ ನೋವು ಬಂದು ಮಾನಸಿಕವಾಗಿ ಶಾರೀರಿಕವಾಗಿ ತುಂಬಾ ತೊಂದರೆಯಾಗಿ ಸರಿಯಾಗಿ ಟ್ರೀಟ್ಮೆಂಟ್ ಕೂಡ ಇದಕ್ಕೆ ಸಿಗದೆ ಕೇವಲ ಮೆಡಿಸಿನ್ ಇಂದ ಈ ಕಾಯಿಲೆನ ಕಂಟ್ರೋಲ್ ನಲ್ಲಿ ಇಡಬಹುದಷ್ಟೇ, ಸಂಪೂರ್ಣ ಪರಿಹಾರ ಅನ್ನೋದೇ ಇದಕ್ಕಿಲ್ಲ ಅಂತ ಡಾಕ್ಟರ್ ಹೇಳಿದ್ದರಿಂದ ಡಯಟ್, ರೆಗ್ಯುಲರ್ ವರ್ಕೌಟ್, ಸ್ವಿಮ್ಮಿಂಗ್ ನಿಂದ ಈ ಕಾಯಿಲೆನ ಒಂದಷ್ಟು ಹದಬಸ್ನಲ್ಲಿ ಇಡಬಹುದು. ಆದ್ರೆ ಆಗಾಗ ಮಾತ್ರ ನೋವು ಅನ್ನೋದು ಬರ್ತಾನೆ ಇರುತ್ತೆ, ಸಮಸ್ಯೆ ಅನ್ನೋದು ಆಗ್ತಾನೆ ಇರುತ್ತೆ. ಆದ್ರಿಂದಲೇ ಸಮಂತಾ ಹೆಚ್ಚಾಗಿ ಈಗ ಸಿನಿಮಾಗಳಲ್ಲಿ ನಟಿಸ್ತಿಲ್ಲ ಅಂತ ಹೇಳ್ಬೋದು. ಇನ್ನು ಇದೇ ಸಾಲಿಗೆ ಸೇರುವ ಇನ್ನೊಬ್ಬ ನಟಿನೇ ಸೊನಾಲಿ ಬೇಂದ್ರೆ. ಈಕೆ ಉಪೇಂದ್ರ ಮತ್ತು ಶಿವರಾಜ್ ಕುಮಾರ್ ಅವರ ಪ್ರೀತ್ಸೆ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಿದ್ಲು. ಆ ಸಮಯದಲ್ಲಿ ಇವಳಿಗೆ ಒಳ್ಳೆ ಕ್ರೇಜ್ ಇತ್ತು. ಈಕೆಗೆ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ಕ್ಯಾನ್ಸರ್ ಬಂದು ಡಾಕ್ಟರ್ ಬದುಕೋದೇ ಇಲ್ಲ ಅಂತ ಹೇಳಿದ್ರು. ಜೊತೆಗೆ ಅಷ್ಟೊತ್ತಾಗ್ಲೇ ಕ್ಯಾನ್ಸರ್ ದೇಹವನ್ನೆಲ್ಲ ವ್ಯಾಪಿಸಿ ಥರ್ಡ್ ಸ್ಟೇಜ್ ಕೂಡ ದಾಟಿತ್ತು. ಆದ್ರೆ ನಂತರ ರೆಗ್ಯುಲರ್ ಟ್ರೀಟ್ಮೆಂಟ್ ಮತ್ತು ಮೆಡಿಸಿನ್, ಕುಟುಂಬದವರ ಪ್ರೀತಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಅಷ್ಟೊತ್ತಿಗೆ ಈಕೆ ಇದರಿಂದ ಹೊರಗಡೆ ಬಂದು ಈಗ ಎಲ್ಲರಂತೆ ಬದುಕುತ್ತಾ ಇದ್ದಾರೆ. ಆದ್ರೆ ಆಗಾಗ ಇದಕ್ಕಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾನೆ ಇರ್ತಾರೆ. ಒಂದು ಸಾರಿ ಕ್ಯಾನ್ಸರ್ ಬಂದ್ರೆ ಫುಲ್ ವಾಸಿ ಆದ್ರೂ ಕೂಡ ಡಾಕ್ಟರ್ನ ಆಗಾಗ ಭೇಟಿ ಮಾಡಿ ದೇಹದ ಕಂಡೀಷನ್ನ ಆಗಾಗ ಚೆಕ್ ಮಾಡಿಸ್ಕೊಳ್ತಾನೆ ಇರಬೇಕು. ಇದು ಅವರ ಹಣೆ ಬರಹ. ಇನ್ನು ಸುದೀಪ್ ಜೊತೆ ಗೂಳಿ ಸಿನಿಮಾದಲ್ಲಿ ನಟಿಸಿದ್ದ ನಟಿ ಮಮತಾ ಮೋಹನ್ ದಾಸ್ದು ಇದೇ ಕತೆ. ಈಕೆ ಕೂಡ ಎರಡ್ ಸಾವಿರದ ಹತ್ತರಲ್ಲಿ ಹೆಲ್ತ್ ಇಶ್ಯೂ ಆಗಿ ಚೆಕಪ್ಗೆ ಹೋದಾಗ ಡಾಕ್ಟರು ಕ್ಯಾನ್ಸರ್ ಬಂದಿರುವುದಾಗಿ ಹೇಳಿದ್ರು. ಅನಂತರ ರೆಗ್ಯುಲರ್ ಟ್ರೀಟ್ಮೆಂಟ್ ಇಂದ ಕಾಯಿಲೆಯನ್ನ ವಾಸಿ ಮಾಡಲಾಗಿತ್ತು. ಇದರಿಂದ ಆಕೆ ನಂತರ ಪ್ರಜಿತ್ ಪದ್ಮನಾಭನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಮದುವೆಯಾಗಿ ಸೆಟಲ್ ಆದ್ಲು. ಆದ್ರೆ ಮದುವೆ ಏನೋ ಆಯ್ತು. ಆದ್ರೆ ಮದುವೆ ನಂತರ ಮಮತಾಗೆ ಮತ್ತೆ ಆರೋಗ್ಯದಲ್ಲಿ ಸಮಸ್ಯೆಯಾಗಿ ಗಂಡ ಇವಳಿಗೆ ಡೈವರ್ಸ್ ಕೊಟ್ಟ. ಇದರಿಂದ ಜೀವನ ನಡೆಸಲು ಆಗ ಸಿನಿಮಾಗಳಲ್ಲಿ ನಟಿಸಲು ಆರಂಭಿಸಿದ್ಲು. ಆದ್ರೆ ಮತ್ತೆ ಈಕೆಗೆ ಕ್ಯಾನ್ಸರ್ ಬಂದಿದ್ದರಿಂದ ಲಂಡನ್ಗೆ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಂಡು ಅದರಿಂದ ಪಾರಾದ್ಲು. ಆದ್ರೆ ಇವಳು ಇಷ್ಟು ಕಾಲ ಇದಕ್ಕಾಗಿ ಸೇವಿಸಿದ ಮೆಡಿಸಿನ್ ಇಂದ ಸೈಡ್ ಎಫೆಕ್ಟ್ ಆಗಿ ಬುಲ್ಲಿ ಅನ್ನುವ ಕಾಯಿಲೆ ಬಂದು ಮುಖ, ಕಾಲಿನ ಮೇಲೆ ಬಿಳಿ ಮಚ್ಚೆಗಳು ಬಂದು ಈಗ ತೊಂದರೆಯನ್ನ ಅನುಭವಿಸ್ತಾ ಇದ್ದಾಳೆ. ಇನ್ನು ಒಂದು ಕಾಲದ ಸ್ಟಾರ್ ನಟಿ ಸುಹಾಸಿನಿ ಕೂಡ ಈ ರೀತಿಯ ಸಮಸ್ಯೆಯಿಂದ ಬಳಲಿದವರೇ. ಈಕೆ ಈ ನಡುವೆ ಇದರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಮೂವತ್ತೈದು ವರ್ಷಗಳ ಹಿಂದೆ ನನಗೆ ಟಿಬಿ ರೋಗ ಬಂದು ಆಗ ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದರಿಂದ ಸರಿ ಹೋಗಿತ್ತು. ಆದರೆ ಮತ್ತೆ ಈಗ ಆರು ವರ್ಷಗಳ ಹಿಂದೆ ಇದೇ ಟಿಬಿ ರೋಗ ಮತ್ತೆ ಬಂದು ಬಹಳನೇ ಸಮಸ್ಯೆ ಆಗಿ ಯಾರಿಗಾದ್ರೂ ಗೊತ್ತಾದ್ರೆ ನನ್ನ ಹತ್ರ ಯಾರೂ ಬರಲ್ಲ, ಜನ ಎಲ್ಲಿ ಭಯ ಪಡ್ತಾರೋ ಅಂತ ಮನೆಯಿಂದ ಆಚೆನೆ ಬರ್ದೆ ನಾನೇ ಟ್ರೀಟ್ಮೆಂಟ್ ತೆಗೆದುಕೊಂಡು ಸರಿ ಮಾಡ್ಕೊಂಡೆ. ಆದ್ರೆ ಏನ್ ಮಾಡೋದು, ಈಗ ಹೊಸದಾಗಿ ವಿನಿಕೇರಿ ಎಂಬ ಹೊಸ ಸಮಸ್ಯೆ ಒಂದು ಶುರುವಾಗಿದೆ. ಇದರಿಂದ ಚರ್ಮದ ಮೇಲೆ ಬಿಳಿ ಕಲೆಗಳಾಗಿ ಡಾಕ್ಟರ್ ಬಳಿ ಚೆಕ್ ಮಾಡಿಸಿದಾಗ ಈ ವಿನಿಕೇರಿ ರೋಗ ನನಗೆ ಬಂದಿರುವುದು ತಿಳಿದು ಬಂದಿದೆ. ಇದಕ್ಕೆ ಮೆಡಿಸಿನ್ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಮುಮೈತ್ ಖಾನ್ ಈಕೆ ಒಂದು ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಬಹಳ ಬೇಡಿಕೆಯಲ್ಲಿದ್ದ ಐಟಮ್ ಡ್ಯಾನ್ಸರ್. ಅದ್ಯಾವಾಗ ಪೋಖ್ರಿ ಸಿನಿಮಾದಲ್ಲಿ ಮಹೇಶ್ ಬಾಬು ಜೊತೆ ಡ್ಯಾನ್ಸ್ ಮಾಡಿದ್ಲೋ ಈಕೆ ಅದೃಷ್ಟನೇ ಬದಲಾಗಿ ಸಾಲು ಸಾಲು ಸಿನಿಮಾಗಳಲ್ಲಿ ಅವಕಾಶ ಸಿಕ್ತು. ಅದರ ನಂತರ ಒಂದು ಸಿನಿಮಾದ ಸಾಂಗ್ ಶೂಟಿಂಗ್ ನಲ್ಲಿ ಬಿದ್ದು ತಲೆಗೆ ಏಟಾಗಿ ಆಸ್ಪತ್ರೆಗೆ ಇವಳನ್ನ ಸೇರಿಸಿದಾಗ ಡಾಕ್ಟರ್ ತಲೆನ ಸ್ಕ್ಯಾನ್ ಮಾಡಿ ಮೆದುಳಿನ ನರ ಕಟ್ಟಾಗಿದೆ ಅಂತ ಹೇಳಿ ಈ ನಟಿಗೆ ತಲೆಗೆ ಒಂಬತ್ತು ವೈರನ್ನ ಸೇರಿಸಿದ್ರು. ಇದರಿಂದ ಆಗಾಗ ಪಿಡ್ಸ್ ಬಂದು ಮೂರ್ಛೆ ಹೋಗ್ತಾನೆ ಇರ್ತೀನಿ, ಜೀವನ ನಡೆಸೋದೆ ತುಂಬಾ ಕಷ್ಟ ಆಗಿದೆ ಅಂತ ಇತ್ತೀಚೆಗಿನ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಕೊನೆಯದಾಗಿ ವಿಶ್ವರೂಪಂ, ವಾಡಾ ಚೆನ್ನೈನಂತ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸುವ ಆಂಡ್ರಿಯಾ ಜರ್ಮಾನಿಯಾ. ಇದೇ ನಡುವೆ ಈಕೆ ತನಗಿರುವ ಕಾಯಿಲೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ಈಕೆ ಒಂದು ಕಾಲದಲ್ಲಿ ಟಾಪ್ ಹೀರೋಯಿನ್ ಆಗಿದ್ಲು. ಆದ್ರೆ ಇದ್ದಕ್ಕಿದ್ದಾಗೆ ಏಳು ವರ್ಷಗಳ ಹಿಂದೆ ಕಣ್ಣಿನ ರೆಪ್ಪೆಗಳ ಮೇಲೆ ಬಿಳಿ ಕಲೆಗಳು ಬಂದಿತ್ತು. ಆದ್ರೆ ಆಗ ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ನಂತರ ಒಂದು ದಿನ ನಾನು ನಿದ್ರೆಯಿಂದ ಎದ್ದಾಗ ನನ್ನ ಕಣ್ಣಿನ ಉಬ್ಬು ಬಿಳಿ ಬಣ್ಣಕ್ಕೆ ಬದಲಾಗಿ ಮುಖದ ಮೇಲೆ ಬಿಳಿ ಮಚ್ಚೆಗಳು ಬಂದು ಭಯ ಪಟ್ಟು ಡಾಕ್ಟರ್ ಬಳಿ ಹೋದಾಗ ನನಗೆ ಈ ಕಾಯಿಲೆ ಇರುವುದು ಗೊತ್ತಾಯಿತು. ಇದರಿಂದ ಡಾಕ್ಟರ್ ಸ್ಟ್ರೆಸ್ ಇಂದ ಮತ್ತು ನೀವು ಬಳಸುವ ಅತಿಯಾದ ಮೇಕಪ್ ಇಂದ ಈ ಕಾಯಿಲೆ ಬಂದಿರಬಹುದು ಅಂತ ಹೇಳಿದ್ರು. ಆದರೆ ನಂತರ ನಾನು ರೆಸ್ಟೇ ತೆಗೆದುಕೊಳ್ಳದೆ ವಡಾ ಚೆನ್ನೈ ಸಿನಿಮಾ ಶೂಟಿಂಗ್ ನಲ್ಲಿ ಭಾಗವಹಿಸಿದೆ. ಆಗ ಅತಿಯಾದ ಬಿಸಿಲಿನಲ್ಲಿ ಆ ಸಿನಿಮಾದ ಶೂಟಿಂಗ್ ನಲ್ಲಿ ನಾನು ಕಾಲ ಕಳೆದಿದ್ದರಿಂದ ಈ ಕಾಯಿಲೆ ಜಾಸ್ತಿಯಾಗಿ ದೇಹ ಫುಲ್ಲು ವ್ಯಾಪಿಸಿತ್ತು. ಈ ಕಾರಣದಿಂದಲೇ ಆಗಿನಿಂದ ದಿನನಿತ್ಯ ಟ್ರೀಟ್ಮೆಂಟ್ ತೆಗೆದುಕೊಂಡು ಔಷಧಿ ತೆಗೆದುಕೊಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ನೋಡಿ ಹೇಗಿದೆ ನೀವುಗಳು ಇಷ್ಟಪಡುವ ಸ್ಟಾರ್ ನಟ ನಟಿಯರ ಬದುಕು. ನೀವು ಅಂದ್ಕೊಂಡಷ್ಟು ಇವರ ಬದುಕೇನು ಸುಂದರವಾಗಿಲ್ಲ, ಸಂಪೂರ್ಣವಾಗಿ ಹಾಳಾಗಿದೆ, ನೆಮ್ಮದಿ ಅನ್ನೋದೇ ಇಲ್ಲ. ದುಡ್ಡಿದೆ ಆದ್ರೆ ಆರೋಗ್ಯನೇ ಇಲ್ಲ. ಅದಕ್ಕೆ ಹೇಳೋದು ಹಣದಿಂದ ನೆಮ್ಮದಿನ ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಇರ್ತವೆ. ಅವರು ಎಷ್ಟೇ ಶ್ರೀಮಂತರಾದ್ರು, ಅವರು ದುಡ್ಡಿರೋರೇ ಆದ್ರೂ ಸಮಸ್ಯೆಗಳಿಂದ ಕಾಯಿಲೆಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯನೇ ಇಲ್ಲ ಅಂತ ಹೇಳುತ್ತಾ ಇಂತಹ ನಟ ನಟಿಯರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ.